ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಹೊರಗುತ್ತಿಗೆ ಉದ್ಯೋಗಗಳಲ್ಲಿ ಸಾಮಾಜಿಕ ನ್ಯಾಯವನ್ನ ಗಾಳಿಗೆ ತೂರಲಾಗಿದೆ ಎಂಬ ಕೊರಗಿಗೆ ತೆರೆ ಬಿದ್ದಿದೆ. ಸಿದ್ದರಾಮಯ್ಯ ಸರ್ಕಾರ ಮೊದಲ ವರ್ಷಾಚರಣೆ ದಿನವೇ ಹೊರಗುತ್ತಿಗೆ ಉದ್ಯೋಗಿಗಳಿಗೆ ಮೀಸಲಾತಿ ಅಳವಡಿಸಿ ಆದೇಶ ಹೊರಡಿಸಿದೆ. ಸೋಮವಾರ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಕಾರ್ಯದರ್ಶಿ ಡಿ ರಂದೀಪ್ ಅಧಿಕೃತ ಸುತ್ತೋಲೆ ಹೊರಡಿಸಿದ್ದಾರೆ. ರಾಜ್ಯ ಸರ್ಕಾರದ ವಿವಿಧ ಕಚೇರಿಗಳಲ್ಲಿನ ವಾಹನ ಚಾಲಕರು, ಡಾಟಾ ಎಂಟ್ರಿ ಆಪರೇಟರ್, ಸ್ವಚ್ಛತಾ ಸಿಬ್ಬಂದಿ, ಗ್ರೂಪ್ ಡಿ ಹುದ್ದೆಗಳನ್ನು ಹೊರಗುತ್ತಿಗೆ ಮೂಲಕ ಭರ್ತಿ ಸಂದರ್ಭದಲ್ಲಿ ಮೀಸಲಾತಿ ಇನ್ನು ಮುಂದೆ ಅನ್ವಯವಾಗಲಿದೆ. ಈ ಸುದ್ದಿಗೆ ಮುಖಪುಟ ನೋಡಿ. ಬರಪೀಡಿತ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಬೆಂಗಳೂರು ಗ್ರಾಮಾಂತರ ಸೇರಿ ಬಯಲುಸೀಮೆ ಜಿಲ್ಲೆಗಳಿಗೆ ಶಾಶ್ವತ ಕುಡಿಯುವ ನೀರು ಕಲ್ಪಿಸುವ ಕನಸು ಬಿತ್ತಿದ ಎತ್ತಿನಹೊಳೆ ಯೋಜನೆ ಹಳ್ಳ ಹಿಡಿದಿದೆ. ದಶಕದಿಂದ ಯೋಜನೆ ವೆಚ್ಚ ಹೆಚ್ಚುತ್ತಿದೆಯೇ ಹೊರತು ಕಾಮಗಾರಿ ಪೂರ್ಣಗೊಳ್ತಾ ಇಲ್ಲ. ಇದರಿಂದಾಗಿ ಈ ವರ್ಷವೂ ಎತ್ತಿನಹೊಳೆ ನೀರು ಹರಿಯುವುದಿಲ್ಲ ಎಂಬ ಕಟು ಸತ್ಯ ಬಯಲಾಗಿದೆ. ವಸ್ತುಸ್ಥಿತಿ ಏನಿದೆ, ಏನೆಲ್ಲ ಆಗ್ಬೇಕಿದೆ, ಕಾಡುತ್ತಿರುವ ಸಮಸ್ಯೆಗಳೇನು ಎಂಬ ಸಮಗ್ರ ಮಾಹಿತಿಗೆ ವಿಜಯವಾಣಿ ಓದಿ. ಐಪಿಎಲ್ ಕ್ರಿಕೆಟ್ ಮೇಲೆ ಉಗ್ರಾಂತಕ ಕವಿದಿದೆ. ಮಂಗಳವಾರ ಮೊದಲ ಕ್ವಾಲಿಫೈಯರ್ ಪಂದ್ಯಕ್ಕೆ ಸಜ್ಜಾಗಿರುವ ಅಹಮದಾಬಾದ್ನಲ್ಲಿ ಶ್ರೀಲಂಕಾದ ನಾಲ್ವರು ಐಸಿಸ್ ಉಗ್ರರನ್ನ ಉಗ್ರ ನಿಗ್ರಹ ದಳ ಸಿಬ್ಬಂದಿ ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಲ್ಲಿ ಬಂಧಿಸಿದ್ದಾರೆ. ಹ್ಯಾಂಡ್ಲರ್ಗಳಿಗೆ ಕಾದು ಕುಳಿತಿದ್ದ ವೇಳೆ ನಾಲ್ವರ ಬಂಧನವಾಗಿದೆ. ಶ್ರೀಲಂಕಾದಿಂದ ಅಹಮದಾಬಾದ್ಗೆ ಬಂದಿದ್ದೇಕೆ, ಅವರ ಸಂಚು ಏನಾಗಿತ್ತು ಎಂಬ ನಿಟ್ಟಿನಲ್ಲಿ ವಿಚಾರಣೆ ಮುಂದುವರೆದಿದೆ. ಈ ಸುದ್ದಿ ದೇಶ ವಿದೇಶ ಪುಟದಲ್ಲಿದೆ. ಇಂದು ವಿಶ್ವ ಚಹಾ ದಿನ. ಬಹುವೈವಿಧ್ಯಮಯ ರಾಷ್ಟ್ರದಲ್ಲಿ ಚಹಾ ಬಳಕೆಯಲ್ಲೂ ವೈಶಿಷ್ಟ್ಯತೆ ಇದೆ. ಈಗ ಮಹಾನಗರಗಳಲ್ಲಿ ಪ್ರಾದೇಶಿಕ ಚೌಕಟ್ಟನ್ನು ಮೀರಿ ಬಗೆ ಬಗೆಯ ಚಹಾ ಲಭ್ಯವಾಗ್ತಾ ಇದೆ. ಈ ಬೆಳವಣಿಗೆಯ ಭಾಗವಾಗಿ ಚಹಾ ಒಂದು ದೊಡ್ಡ ಉದ್ಯಮವಾಗಿ ಕೂಡ ಬೆಳೆದಿದೆ. ಈ ಸಂದರ್ಭದಲ್ಲಿ ಚಹಾ ಪ್ರಪಂಚದ ಒಂದು ಸಣ್ಣ ಝಲಕ್ ಪ್ರಸ್ತುತಪಡಿಸಲಾಗ್ತಾ ಇದೆ. ಈ ವಿಶೇಷಕ್ಕೆ ಚಿಂತನ ಪುಟ ನೋಡಿ. ಇಂದು ನರಸಿಂಹ ಜಯಂತಿ. ಭಗವಾನ್ ವಿಷ್ಣುವಿನ ನಾಲ್ಕನೇ ಅವತಾರವೇ ನರಸಿಂಹ ರೂಪ. ವಿಷ್ಣುವಿನ ರಾಮಕೃಷ್ಣ, ಹಯಗ್ರೀವ, ವೇದವ್ಯಾಸ, ವರಾಹ ಅನೇಕ ರೂಪಗಳಲ್ಲಿ ನರಸಿಂಹ ರೂಪವು ಅತಿ ವಿಶಿಷ್ಟವಾದ ಹಾಗೂ ಅತ್ಯುಗ್ರವಾದದ್ದು. ಈ ಕುರಿತ ವಿಶೇಷ ಲೇಖನಕ್ಕೆ ವಿಜಯವಾಣಿ ಓದಿ. ಶ್ರೀರಾಮನ ಬಳಿಕ ಸೀತಾಮಾತೆಗೂ ಗರ್ಭಗುಡಿ ಸೇರುವ ಅವಕಾಶ ಸಿಕ್ಕಿದೆ. ಅಯೋಧ್ಯೆಯ ಭವ್ಯ ರಾಮ ಮಂದಿರದಂತೆ ಸೀತೆಯ ಜನ್ಮಸ್ಥಳ ಬಿಹಾರದ ಸೀತಾಮಡಿಯಲ್ಲಿ ಸೀತೆ ದೇಗುಲ ಕಟ್ಟುವ ಕನಸನ್ನ ಮೋದಿ ಸರ್ಕಾರ ಬಿತ್ತಿದೆ. ಸೀತೆಗೂ ಸೀತಾಮಡಿಗೂ ಇರುವ ನಂಟು, ಭಾರತದಲ್ಲಿರುವ ಸೀತೆಯ ಪ್ರಮುಖ ತಾಣಗಳ ಕುರಿತ ಡಿಟೇಲ್ ಮಾಹಿತಿಗೆ ಲಲಿತಾ ಪುರವಣಿಗೆ ನೋಡಿ. ನಿರ್ದೇಶಕ ನಾಗಶೇಖರ್ ಹದಿಮೂರು ವರ್ಷಗಳ ನಂತರ ಸಂಜು ವೆಡ್ಸ್ ಗೀತಾ ಚಿತ್ರದ ಸೀಕ್ವೆಲ್ಗೆ ಆಕ್ಷನ್ ಕಟ್ ಹೇಳುತ್ತಿರುವುದು ಗೊತ್ತಿದೆ. ಈ ಚಿತ್ರಕ್ಕೆ ಶ್ರೀನಗರ ಕಿಟ್ಟಿ ನಾಯಕನಾಗಿದ್ದು ಅವರಿಗೆ ರಚಿತಾ ರಾಮ ಜೋಡಿಯಾಗಿದ್ದಾರೆ. ಈ ಸುದ್ದಿಗೆ ಉಲ್ಲಾಸಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ವಾರ ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.